ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇದು ನನ್ನ ಫಸ್ಟ್ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ಹೋಗ್ತಾ ಇರೋದು ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ. ಇದು ಇರೋದು ಗವಿಪುರಂನ ಗುಟ್ಟಹಳ್ಳಿಯಲ್ಲಿ. ಸೊ ಬನ್ನಿ, ಇಲ್ಲಿನ ವಿಶೇಷತೆ ಏನು ಹಾಗೆ ಹೇಗಿರುತ್ತೆ ಅಂತ ನಿಮಗೂ ತಿಳಿಸ್ಕೊಡ್ತೀನಿ. ನಾವು ಒಳಗೆ ಹೋಗಿದ ತಕ್ಷಣ ನಮಗೆ ಪೂಜೆ ಸಾಮಗ್ರಿಗಳು ಸಿಗುತ್ತೆ, ಹಾಗೆ ಮಡ್ಲಕ್ಕಿ ಕೂಡ ಸಿಗುತ್ತೆ. ಇದನ್ನೆಲ್ಲ ತೊಗೊಂಡು ನಾವು ಒಳಗೆ ಹೋಗಬೇಕಾಗುತ್ತೆ. ಹಾಗೆ ನಾವು ಒಳಗೆ ಎಂಟರ್ ಆಗಿದ ತಕ್ಷಣ ನಮಗೆ ಅಲ್ಲಿ ಹರಕೆ ಬೀಗಗಳು ಸಿಗುತ್ತೆ. ಈ ಹರಕೆ ಬೀಗಗಳನ್ನ ತಾಯಿಗೆ ಮನಸ್ಸಲ್ಲಿ ಹರಕೆ ಹೊತ್ಕೊಂಡು ಇಲ್ಲಿ ಬೀಗ ಕಟ್ಟಿದ್ರೆ ಆದಷ್ಟು ಬೇಗ ನೆರವೇರುತ್ತೆ ಅನ್ನೋದು ಇಲ್ಲಿನ ಒಂದು ನಂಬಿಕೆ. ಹಾಗೆ ನಮಗೆ ಮುಂದೆ ಹೋಗ್ತಾ ಸಿಗುತ್ತೆ ತಡೆ ಓಡಿಸೋದಕ್ಕೆ ದಾರಿ. ಅಂದರೆ ಇಲ್ಲಿ ಯಾರಿಗೆಲ್ಲ ದೃಷ್ಟಿದೋಷ ಆಗಿರುತ್ತೆ ಅದರ ನಿವಾರಣೆಗೋಸ್ಕರ ಇಲ್ಲಿ ಬಂದು ತಡೆ ಓಡಿಸ್ಕೊಂಡ್ರೆ ಆದಷ್ಟು ಬೇಗ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ದರ್ಶನ. ನಾನು ಫಾರ್ the first time ನೋಡಿದ್ದು, ತುಂಬ ಚೆನ್ನಾಗಿತ್ತು. ಆ ದೇವಿ ಮುಖ ನೋಡೋದಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿತ್ತು ದರ್ಶನ. ಹಾಗೆ ದೇವಿ ದರ್ಶನ ಆಗಿದ ತಕ್ಷಣ ನಮಗೆ ಪ್ರಸಾದ ಕೂಡ ಅಲ್ಲೇ ಕೊಡ್ತಾರೆ. ಪ್ರಸಾದ ತೊಗೊಂಡು ನಾವು ಹೊರಗೆ ಹೋಗಬೇಕಾದ್ರೆ ಮತ್ತು ಇನ್ನೊಂದು ಆಶ್ಚರ್ಯ ಏನಂತಂದರೆ ಅಲ್ಲಿ ಒಂದು ಬೆಂಕಿ ಕೊಂಡ ಇರುತ್ತೆ. ಮನಸ್ಸಲ್ಲಿ ಯಾವುದಾದ್ರೂ ಪ್ರಶ್ನೆ ಇಟ್ಕೊಂಡು ಅಥವಾ ಆಗುತ್ತೆ ಇಲ್ಲ ಅನ್ನೋ ಕಾರ್ಯನ ಮನಸ್ಸಲ್ಲಿ ಇಟ್ಕೊಂಡು ಇದ್ರ ಮೇಲೆ ಕೈ ಇಟ್ಟರೆ ಅದು ಆಗುತ್ತೆ ಇಲ್ಲ ಅನ್ನೋದಕ್ಕೆ ನಿಮಗೆ ಇಲ್ಲೇ ಆನ್ಸರ್ ಸಿಗುತ್ತೆ. ಸೊ ಕೈನ ನಾವು ಎರಡೂ ಹೀಗೆ ಇಟ್ಕೊಂಡು ಅಲ್ಲಿ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದಾದರೆ ಆದಷ್ಟು ಬೇಗ ಕೈ ಕೂಡುತ್ತೆ. ಆಗಲ್ಲ ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಕೂಡ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು.